ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಗುರುಭ್ಯೋ ನಮಃ. ಎಡನೀರು ಶ್ರೀಪಾದರ ಪಂಚಮ ಚಾತುರ್ಮಾಸ್ಯ ಸಂಕಲ್ಪ ಇವತ್ತು ನೆರವೇರಿದೆ. ಚಾತುರ್ಮಾಸ್ಯ ಸಂಕಲ್ಪದಲ್ಲಿ ಮತ್ತೊಬ್ಬರು ಸ್ವಾಮಿಗಳು ಬರುವುದಿಲ್ಲ, ಯಾಕಂದರೆ ಅವರು ಇನ್ನೊಂದು ಕಡೆ ಚಾತುರ್ಮಾಸ್ಯ ಕೂತಿರ್ತಾರೆ. ಆದರೆ ನಾವು ಕೂರೋದಕ್ಕೆ ಸ್ವಲ್ಪ ಸಮಯ ಇದೆ, ಆದದ್ರಿಂದ ಶ್ರೀಪಾದರು ವಿಶೇಷವಾಗಿ ಒಂದು ಅಭಿಮಾನದಿಂದ ನಮ್ಮನ್ನು ಇಲ್ಲಿಗೆ ಕರೆದಿದ್ದರಿಂದ ನಾವು ಈ ಒಂದು ಕ್ಷೇತ್ರದ ಸನ್ನಿಧಿಯಲ್ಲಿ ಶ್ರೀಪಾದರ ಒಂದು ಸಾಧನೆಯನ್ನು ಅವರ ಮೇಲಿರುವ ಅಭಿಮಾನದಿಂದ ಇಲ್ಲಿಗೆ ಬಂದಿದ್ದೇವೆ. ಚಾತುರ್ಮಾಸ್ಯ ಸಂಕಲ್ಪ ಅದು ಎಷ್ಟು ಮುಖ್ಯ ಅಂತ ಹೇಳಿ, ಚಾತುರ್ಮಾಸ್ಯ ಕಾಲದಲ್ಲಿ ಚಾತುರ್ಮಾಸ್ಯ ಸಂಕಲ್ಪವನ್ನು ಮಾಡುವಂತಹ ಯತಿಗಳಿಗೆ ಎಷ್ಟು ಮುಖ್ಯ, ಅದರೊಟ್ಟಿಗೆ ಭಕ್ತರಿಗೆ ಅದು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತದೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಉಳಿದ ಎಂಟು ತಿಂಗಳು ಸಂಚಾರದಲ್ಲಿ ಇರುವಂಥದ್ದು, ಆ ಕಾಲದಲ್ಲಿ ತುಂಬ ವಿಶೇಷವಾಗಿ ಸಾಧನೆ ಅನ್ನುವಂಥದ್ದನ್ನು ಮಾಡೋದಕ್ಕಾಗುವುದಿಲ್ಲ. ಈ ನಾಲ್ಕು ತಿಂಗಳು ಅದು ಪುಣ್ಯ ಕಾಲ ಅಂಥೇಳಿ ಕರೆಯುವಂಥದ್ದು, ಭಗವಂತ ಯೋಗ ನಿದ್ರೆಯಲ್ಲಿರುವಂತಹ ಸಮಯ ಅಂಥೇಳಿ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಮತ್ತು ವರ್ಷಕಾಲ, ಮಳೆಗಾಲ, ಹಿಂದಿನ ಕಾಲದಲ್ಲೆಲ್ಲ ಇನ್ನೊಂದು ಸ್ಥಳಗಳಿಗೆ ಹೋಗುವುದಕ್ಕೆ ಕಷ್ಟ, ವಾಹನಗಳಿರಲಿಲ್ಲ. ಈ ಎಲ್ಲ ದೃಷ್ಟಿಯಿಂದ ಮತ್ತು ಅಹಿಂಸಾ ವ್ರತವನ್ನು ಕೈಗೊಂಡವರು ನಾವೆಲ್ಲ ಆದದ್ರಿಂದ ಪ್ರಾಣಿಗಳಿಗೆ ನಾವು ಸಂಚಾರ ಮಾಡಿದರೆ ಹಿಂಸೆ ಆಗ್ತದೆ. ಮಳೆಗಾಲದಲ್ಲಿ ಪ್ರಾಣಿಗಳು ದಾರಿಯಲ್ಲೇ ಓಡಾಡ್ತಾ ಇರ್ತವೆ, ಸಣ್ಣ ಸಣ್ಣ ಕೀಟಗಳು ಎಲ್ಲವೂ ಕೂಡ, ಅದಕ್ಕೆಲ್ಲ ಹಿಂಸೆ ಆಗ್ತದೆ ಅನ್ನುವ ದೃಷ್ಟಿಯಲ್ಲಿ ಅಂತ ಅಂತರ್ಮುಖವಾದಂತಹ ಸಾಧನೆ, ಅದರೊಟ್ಟಿಗೆ ಅಹಿಂಸೆಯನ್ನು ಪಾಲನೆ ಮಾಡುವುದರಿಂದ ಈ ಚಾತುರ್ಮಾಸ್ಯವನ್ನು ಈ ಒಂದು ವರ್ಷಕಾಲದಲ್ಲಿ ನಾಲ್ಕು ತಿಂಗಳು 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 ನಾವು ಆಚರಣೆಯನ್ನು ಮಾಡ್ತೇವೆ. ಈ ಸಮಯದಲ್ಲಿ ನಮ್ಮ ವಿಶೇಷ ಸಾಧನೆ ಅನ್ನುವಂಥದ್ದು ದೇವರ ಚಿಂತನೆಯನ್ನು ನಾವು ಮಾಡಬೇಕು, ಮಾಡಿ ನಾವು ಅದನ್ನು ನಮ್ಮ ಸಮಾಜಕ್ಕೆ ಕೊಡಬೇಕು. ಇದು ಮುಖ್ಯ ಒಂದು ಉದ್ದೇಶ ಅಂತ ಹೇಳಿದ್ರೆ, ಇದರೊಟ್ಟಿಗೆ ಭಕ್ತರಿಗೆ ಅವರಿಗೆ ಕರ್ತವ್ಯ ಎಷ್ಟು ದೊಡ್ಡ ಮುಖ್ಯ ಅಂತ ಹೇಳಿದರೆ, ನಾವು ನೀವೆಲ್ಲ ನಾರದರ ಬಗ್ಗೆ ಕೇಳಿದ್ದೀರಿ. ಅವರು ತುಂಬುರು ನಾರದರು ಭಗವಂತನ ಸ್ಮರಣೆಯನ್ನು ಸದಾಕಾಲ ಮಾಡುವಂಥವರು. ಅವರ ಇತಿಹಾಸವನ್ನು ಹೇಳಬೇಕಾದ್ರೆ ನಮಗೆ ತಿಳಿಸಿಕೊಡ್ತಾರೆ. ಅವರು ಸಣ್ಣ ಒಟುವಾಗಿದ್ದಾಗ ಅವರ ಏನು ಊರಿನಲ್ಲಿ ಅನೇಕ ಋಷಿಮುನಿಗಳು ಬರ್ತಾರೆ. ಯತಿಗಳು ಬಂದಾಗ ಅವರು ಚಾತುರ್ಮಾಸ್ಯ ಕಾಲಕ್ಕೆ ನಾವು ಇಲ್ಲೇ ನಿಮ್ಮ ಊರಿನಲ್ಲೇ ಕೂರ್ತೇವೆ, ನಮಗೆ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂಥೇಳಿ ಹೇಳಬೇಕಾದ್ರೆ, ಇವರು ಈ ಒಟ್ಟು ಏನಿದ್ದಾನೆ ನಾರದ ಬಾಲಕನಾಗಿದ್ದಾಗ ಅವನನ್ನು ನಿಯೋಜನೆ ಮಾಡ್ತಾರೆ ಋಷಿಮುನಿಗಳ ಸೇವೆಗೆ. ಹಾಗೆ ಋಷಿಮುನಿಗಳ ಸೇವೆಯನ್ನು ಮಾಡಿ ಅವರು ಮತ್ತೆ ಅವರ ಚಾತುರ್ಮಾಸ್ಯ ಕಾಲ ಮುಗೀತದೆ, ಮುಂದುವರಿತಾರೆ. ಮುಂದುವರೆದ ನಂತರ ಇವರಿಗೆ ಆ ಋಷಿಮುನಿಗಳ ಸೇವೆ ಮಾಡಿದ ಫಲದಿಂದ ಮುಂದೆ ಅವರಿಗೆ ಭಗವಂತನ ದರ್ಶನ ಅನ್ನುವಂಥದ್ದಾಗ್ತದೆ. ಆ ಮೂಲಕ ಅವರು ಸಾಧನೆಯನ್ನು ಮಾಡಿ ಮುಂದಿನ ಜನ್ಮದಲ್ಲಿ ಅವರು ಭಗವಂತನ ಅಪರೋಕ್ಷ ಜ್ಞಾನವನ್ನು ಪಡೆದುಕೊಂಡು ವಿಶೇಷವಾಗಿ ದೇವರ ಸಾನಿ ಸನ್ನಿ ಸನ್ನಿಧಿಯನ್ನು ಸಾನ್ನಿಧ್ಯವನ್ನು ಅನುಭವಿಸುವಂತೆ ಆಗಿರ್ತದೆ. ಆದ್ದರಿಂದ ಚಾತುರ್ಮಾಸ್ಯ ಕಾಲದಲ್ಲಿ ಋಷಿ ಯತಿಗಳ ಸೇವೆಯನ್ನು ಮಾಡಿತು ಅಂತ ಹೇಳಿದರೆ ದೇವರ ಅನುಭೂತಿಯನ್ನು ಪಡೆಯುವಂತಹ ಸೌಭಾಗ್ಯ ಎಲ್ಲರಿಗೂ ಕೂಡ ಸಿಗ್ತದೆ. ಈ ನಿಟ್ಟಿನಲ್ಲಿ ಅಂತಹ ಒಂದು ಚಾತುರ್ಮಾಸ್ಯ ಕಾಲ ಅನ್ನುವಂಥದ್ದು ಅದು ಭಕ್ತರಿಗೂ ಯತಿಗಳಿಗೂ ಇಬ್ಬರಿಗೂ ಕೂಡ ವಿಶೇಷವಾದಂತಹ ಪ್ರಾಮುಖ್ಯತೆಯನ್ನು ನೀಡುವಂತಹ ಒಂದು ಪುಣ್ಯ ಕಾಲ. ಅದರಿಂದ ಇಂತಹ ಕಾಲದಲ್ಲಿ ಶ್ರೀಪಾದರು ಎಡನೀರಿನಲ್ಲಿ ಐದನೆಯ ಪಂಚಮ ಚಾತುರ್ಮಾಸ್ಯ ವ್ರತವನ್ನು ಕೈಗೊಂಡಿದ್ದಾರೆ. ಪಂಚಮ ಅನ್ನುವಂಥದ್ದು ಅದು ವಿಶೇಷವಾದಂತಹ ಒಂದು ಸಂಕೇತ. ಅದಕ್ಕೆ ಐದು ಅಂತ ಹೇಳಿದರೆ ಅದು ಎಲ್ಲ ಕಾರ್ಯವನ್ನು ಕೂಡ ವಿಶೇಷವಾಗಿ ಸಾಧನೆ ಮಾಡುವುದು ಅಂತ ಹೇಳಿ. ಆದ್ದರಿಂದ ಅಂತಹ ಐದನೆಯ ಚಾತುರ್ಮಾಸ್ಯ ಕಾಲದಲ್ಲಿ ಶ್ರೀಮಠ ಅನ್ನುವಂಥದ್ದು ಗುರುಗಳ ಶ್ರೀಪಾದರ ಗುರುಗಳ ಕಾಲದಿಂದಲೂ ಅದರ ಹಿಂದೆಯೂ ಪರಂಪರೆಯಲ್ಲಿಯೂ ಕೂಡ ವಿಶೇಷವಾಗಿ ಧಾರ್ಮಿಕವಾಗಿ ಸೇವೆಯನ್ನು ಮಾಡಿಕೊಂಡು ಬಂದಿರುವಂಥದ್ದು. ಅದರೊಟ್ಟಿಗೆ ಶೈಕ್ಷಣಿಕವಾಗಿಯೂ ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲಿಯೂ ಕೂಡ ಲೌಕಿಕವಾಗಿಯೂ ವೈದಿಕವಾಗಿಯೂ ಕೂಡ ಈ ಶ್ರೀಮಠ ಅನ್ನುವಂಥದ್ದು ವಿಶೇಷವಾಗಿ ಸಮಾಜಕ್ಕೆ ಅನುಗ್ರಹವನ್ನು ಮಾಡ್ತಾ ಇರುವಂಥದ್ದು. ಇನ್ನು ಮುಂದೆಯೂ ಕೂಡ ವಿಶೇಷವಾಗಿ ಶ್ರೀಪಾದರ ನೇತೃತ್ವದಲ್ಲಿ ಈ ಒಂದು ಸಮಾಜ ಸಮಾಜಕ್ಕೆ ಬೇಕಾಗುವಂತಹ ವ್ಯವಸ್ಥೆಗಳನ್ನು ಮಾಡುವಲ್ಲಿ ಶ್ರೀಪಾದರು ವಿಶೇಷವಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ನಮಗೆಲ್ಲ ಇದೆ. ಯಾಕಂತ ಹೇಳಿದ್ರೆ ಐದರ ಐದು ವರ್ಷದಲ್ಲಿ ಎಡನೀರು ಮಠದಲ್ಲಿ ತುಂಬ ಅಭಿವೃದ್ಧಿಗಳು ನಡೆದಿದೆ. ಗುರುಭವನ ಆಗಿರ್ಬೋದು, ಅದರೊಟ್ಟಿಗೆ ವೇದ ಪಾಠಶಾಲೆ ಆಗಿರ್ಬೋದು, ಮತ್ತು ಎಲ್ಲ ವ್ಯವಸ್ಥೆಗಳು ಕೂಡ ಗುರುಗಳ ಸಮೀಪ ಇದ್ದವರಾದದ್ರಿಂದ ಗುರುಗಳ ಅನುಗ್ರಹ ಅವರಿಗಿದೆ. ಆದ್ದರಿಂದ ವಿಶೇಷವಾಗಿ ಗುರುಗಳ ಎಲ್ಲ ಚಟುವಟಿಕೆಗಳನ್ನು ಕೂಡ ಸಮರ್ಥವಾಗಿ ನಿರ್ವಹಣೆ ಮಾಡಿಕೊಂಡು ಆ ಎಡನೀರು ಮಠದ ಒಂದು ಕೀರ್ತಿಯನ್ನು ವಿಶೇಷವಾಗಿ ನಮ್ಮ ಎಲ್ಲ ಊರಿನಲ್ಲಿ ದೇಶದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಶ್ರೀಪಾದರಿಗೆ ಆ ಒಂದು ಚತುರ್ಮಾಸ ಸಂಕಲ್ಪದ ವ್ರತವನ್ನು ಕೈಗೊಂಡಿರುವುದರಿಂದ ಅವರನ್ನು ವಿಶೇಷವಾಗಿ ಅಭಿನಂದಿಸ್ತಾ, ವಿಶೇಷವಾಗಿ ಅವರ ಸಾಧನೆ ನಮ್ಮ ಸಮಾಜಕ್ಕೆ ಅನುಗ್ರಹೋನ್ಮುಖವಾಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ಅಪೇಕ್ಷೆಯನ್ನು ಪಡ್ತಾ ಈ ದಿವಸ ಇಲ್ಲಿ ಮೋಹನ ಆಳ್ವರು ಬಂದಿದ್ದಾರೆ. ಅವರು ಶೈಕ್ಷ ಶೈಕ್ಷಣಿಕ ಕ್ರಾಂತಿಯಲ್ಲಿ ವಿಶೇಷವಾಗಿ ಸಾಂಸ್ಕೃತಿಕವಾಗಿ ಶೈಕ್ಷಣಿಕವಾಗಿ ವಿಶೇಷವಾಗಿ ಸಮಾಜಕ್ಕೆ ಸೇವೆಯನ್ನು ಕೊಟ್ಟಿದ್ದಾರೆ. ಮತ್ತು ಇವತ್ತು ಅಭಿನಂದನೆಯನ್ನು ಪಡೆದವರು ಸೀತಾರಾಮ ತೋಲ್ಬಡಿತಾಯವರು. ಅವರ ಸಾಧನೆಯನ್ನೆಲ್ಲ ತಿಳಿಸಿದರು ನಮಗೆ. ಬಹಳ ವಿಶೇಷವಾಗಿ ಆ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅದರಿಂದ ಕಲಾ ಪೋಷಕರಾಗಿ ಕಲಾ ಪೋಷಕವಾಗಿ ಶ್ರೀಮಠ ಅನ್ನುವಂಥದ್ದು ವಿಶೇಷವಾಗಿ ನಿಂತು ನಮ್ಮ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಅದು ಕೂಡ ವಿಶೇಷವಾಗಿ ಕಾಸರಗೋಡು ಈ ಭಾಗದಲ್ಲಿ, ಎಲ್ಲ ಪರಿಸರದಲ್ಲೂ ವಿಶೇಷವಾಗಿ ಈ ಒಂದು ಕಾಸರಗೋಡಿನ ಪರಿಸರದಲ್ಲಿ ನಮ್ಮ ಸಂಸ್ಕೃತಿ, ಸನಾತನ ಧರ್ಮದ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಬೆಳೆಸುವಲ್ಲಿ ಮಹತ್ತರ ಪಾತ್ರ ವಹಿಸಿದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲು ಇಚ್ಛಿಸ್ತಾ, ಎಲ್ಲ ಶ್ರೀಪಾದರ ಭಕ್ತರಾಗಿ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಶ್ರೀಪಾದರ ಶ್ರೀಮಠದ ಆರಾಧ್ಯ ದೇವರ ಅನುಗ್ರಹ ಸದಾ ನಿಮಗೆಲ್ಲರಿಗೂ ಇರಲಿ. ಶ್ರೀಪಾದರ ಗುರುಗಳ ಸೇವೆಯನ್ನು ಮಾಡಿತು ಅಂತ ಹೇಳಿದರೆ ದೇವರ ಅನುಗ್ರಹ ನಮಗೆ ಸಿಗ್ತದೆ. ಆದ್ದರಿಂದ ಅಂತಹ ಒಂದು ವಿಶೇಷ ಗುರು ಪೂರ್ಣಿಮೆಯ ದಿವಸ ನೀವೆಲ್ಲ ಇಲ್ಲಿ ಬಂದು ಶ್ರೀಪಾದರ ದೇವರ ಅನುಗ್ರಹವನ್ನು ಸಂಪಾದನೆ ಮಾಡಿದ್ದೀರಿ. ಎಲ್ಲರಿಗೂ ಕೂಡ ಹರಿಗುರುಗಳ ಅನುಗ್ರಹವನ್ನು ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಮ್ಮೆ ಶ್ರೀಪಾದರನ್ನು ಅಭಿನಂದಿಸ್ತೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.